Hi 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 friends friends ಎಲ್ಲರೂ ಹೇಗಿದ್ದೀರಾ?
friends, ನಾನು ತೊಗೊಂಡಿದ್ದೀನಿ ಕೊಬ್ಬರಿ
ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬಂದು ಒಂದು recipe ಮಾಡ್ತಾಯಿದ್ದೀನಿ.
ಕೇಳಿ ಕಟ್ ಮಾಡಿ
ನಿಮಗೆ ಈಗ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಮ್ಮ ಯು ಕೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬಾಣಂತರಿಗೆ, ಚಿಕ್ಕ ಮಕ್ಕಳಿಗೆ, ಪ್ರತಿಯೊಬ್ಬರು ತಿನ್ನುವಂಥ ಆರೋಗ್ಯಕರವಾದ ಒಂದು ಕೊಬ್ಬರಿ ಖಾರ ಅಂತ ಹೇಳ್ತಾರೆ.
ಖಾರದ ಎಷ್ಟು ಒಳ್ಳೆಯದು
ಆ ಕೊಬ್ಬರಿ ಖಾರನ ನಾನು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನನ್ನ ಮಗ ಹಾಸ್ಟ್ಲಲ್ಲಿದ್ದಾನಲ್ವ, ಹಾಗಾಗಿ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ನಾನು ಇದು ಬೆಸ್ಟ್ ಅನ್ನಿಸ್ತು.
ಗೋಡಂಬಿನ ಬೀಜ
ಹಾಗಾಗಿ ಈ ಒಂದು ಕೊಬ್ಬರಿ ಖಾರದ ಉಂಡೆನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ, ಹೂ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಉತ್ತತ್ತಿನೂ ಬೀಜ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಳವಿ ಬೀಜ ತೊಗೊಂಡಿದ್ದೀನಿ. ಇದು ಸೊಂಟ ಗಟ್ಟಿ ಆಗುತ್ತೆ ಅಳವಿ ಬೀಜ. ಅದ್ರ ಪಾಯಸ ಕೂಡ ಮಾಡಿ ಹಾಕಿದ್ದೀನಿ ನೋಡಿ ಹಳೆ ವಿಡಿಯೋಸಲ್ಲಿ.
ಮತ್ತು ಬೆಲ್ಲ ಹಾಕ್ಕೊಳ್ತಾ
ಹಾಗೆ ಅಂಟು ತೊಗೊಂಡಿದ್ದೀನಿ. ಅಂಟು ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಮತ್ತು ದ್ರಾಕ್ಷಿ, ಗೋಡಂಬಿ, ಬಾದಾಮ್ ತೊಗೊಂಡಿದ್ದೀನಿ.
ಸೀಡ್ಸ್ ಇತ್ತು, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ.
ಇದು ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜಗಳು ಬರುತ್ತಲ್ಲ, ಅವು ಅವು ಕೂಡ ತೊಗೊಂಡಿದ್ದೀನಿ.
ಕುಂಬಳಕಾಯಿ ಬೀಜ, ಬಾದಾಮಿ.
ಡ್ರೈ ಫ್ರೂಟ್ಸು ಏನೆಲ್ಲ ಇರುತ್ತೆ ಅವೆಲ್ಲ ಹಾಕಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಮನೆಯಲ್ಲಿ ಇಷ್ಟಿತ್ತು, ಇವನ್ನೇ ಯೂಸ್ ಮಾಡಿ ನಾನಿವತ್ತು ಕೊಬ್ಬರಿ ಖಾರದ ಉಂಡೆನ ಮಾಡ್ತಾಯಿದ್ದೀನಿ.
ನೋಡ್ಕೊಂಡು ಹಾಕ್ಕೊಳ್ತೀನಿ.
ನೋಡಿ, ಇಷ್ಟು ಸಾಮಗ್ರಿಗಳನ್ನು ತೊಗೊಂಡಿದ್ದೀನಿ.
ಹುರ್ಕೊಳ್ಳೋಣ.
ಹಾಗೆ ಒಂದು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ನಾನು ಉತ್ತತ್ತಿ ಮತ್ತು ಒಣ ಕೊಬ್ಬರಿನ ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಉತ್ತತ್ತಿ ಎಲ್ಲ ದೊಡ್ಡ ದೊಡ್ಡದಿತ್ತಲ್ವ, ಹಾಗಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ತರಿ ತರಿಯಾಗಿ. ಈಗ ಬನ್ನಿ ಒಂದೊಂದೇ ಹುರ್ಕೊಳ್ಳೋಣ ಫಸ್ಟು. ಈಗ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ.
ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತೀನಿ ಸಪ್ರೇಟಾಗಿ.
ತುಪ್ಪದಲ್ಲೇ ಹುರಿಬೇಕು, ಚೆನ್ನಾಗಾಗುತ್ತೆ. ಈಗ ಫಸ್ಟು ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅಂಟು ಅಂಟು ಕೂಡ ಅಷ್ಟೇ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ಕೂಡ ಋತುಮತಿಯಾದ ಮಕ್ಕಳಿಗೆ, ಬಾಣಂತಿಯರಿಗೆ ಕೊಡ್ತಾರೆ. ಇವಾಗಂತೂ ತುಂಬ ಎಲ್ಲರೂ ಕೂಡ ಯೂಸ್ ಮಾಡ್ತಾಯಿದ್ದಾರೆ. ಸೊಂಟ ನೋವು, ಬೆನ್ನು ನೋವು ಅಂತ ಹೇಳ್ತಿರ್ತಾರೆ ಇವಾಗಿನ ಹೆಣ್ಮಕ್ಳೆಲ್ಲ. ಇದು ತುಂಬಾ ಒಳ್ಳೆಯದು. ಹಾಗಾಗಿ ಚಿಕ್ಕ ಮಕ್ಕಳಿಗೂ ಕೊಟ್ಟರೆ ಒಳ್ಳೆಯದು. ನೋಡಿ, ಈ ರೀತಿ ಆಗುತ್ತೆ ಹುರಿದ ತಕ್ಷಣ ಅದು.
ಬಾದಾಮನ್ನು
ಆ ಬಾದಾಮನ್ನು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಮಿಕ್ಸಿ ಎಲ್ಲ ಮಾಡ್ತೀವಲ್ವ, ಹಾಗಾಗಿ ದೊಡ್ಡ ದೊಡ್ಡದಿದ್ದರೆ ಸರಿ ಆಗೋದಿಲ್ಲ. ಹಾಗೆ ಗೋಡಂಬಿನೂ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಇದನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಇದು ವಾಲ್ನಟ್ಟು ಇರ್ಬೋದು, ನನಗೂ ಗೊತ್ತಿಲ್ಲ ಇದರ ನೇಮು. ಹಾಗೆ ಇದು ಅಳವಿ ಬೀಜ ಅಂತಾರಲ್ವ, ಅದು ಅಳವಿ ಬೀಜನ ಹುರಿತಾ ಇದ್ದೀನಿ. ಇದು ಕೂಡ ಚಟ್ಪಟ್ ಅಂತ ಸೌಂಡ್ ಬರುತ್ತೆ, ಆ ರೀತಿಯಾಗಿ ಹುರ್ಕೋಬೇಕು.
ಈಗ ನಿಧಾನಕ್ಕೆ ಹಂಚ್ಕೊಳ್ಳೋಣ.
ಇದಾದಮೇಲೆ ಲಾಸ್ಟಲ್ಲಿ ನಾನು ಕೊಬ್ಬರಿನ ಹಾಕ್ತಾ ಇದ್ದೀನಿ. ಕೊಬ್ಬರಿ ಮತ್ತು ಉತ್ತತ್ತಿನ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪನ ಜಾಸ್ತಿ ಹಾಕಿ ಹುರಿಯೋದ್ರಿಂದ ತುಂಬ ದಿನಗಳವರೆಗೂ ನಾವು ಇಟ್ಕೋಬೋದು. ತುಂಬ ದಿನ ಅಂದರೆ ಒಂದು ತಿಂಗಳವರೆಗೂ ನಾವು ಇಟ್ಕೊಂಡು ತಿನ್ಬೋದು.
ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದ್ರೆ ತುಂಬ ದಿನದವರೆಗೂ ನಾವು ಇಟ್ಕೊಂಡು ತಿನ್ಬೋದು.
ಹಾಗಾಗಿ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಅಂತೂ ತುಂಬಾ ಒಳ್ಳೆಯದು.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ತುರಿದು ಮತ್ತು ಬಿಸಿ ಮಾಡಿದ ಸುಟ್ಟಬಾರ್ದು.
ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡು ಮಕ್ಕಳಿಂದ ಹಿಡಿದು ಚಿಕ್ಕವರಿಂದ ದೊಡ್ಡೋರವರೆಗೂ ಎಲ್ಲರೂ ತಿನ್ನುವಂಥ ಒಂದು ಆರೋಗ್ಯಕರವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಇವಾಗ ಎಲ್ಲರೂ ಕೂಡ ಡ್ರೈ ಫ್ರೂಟ್ಸನ್ನು ಹೆಚ್ಚಾಗಿ ಯೂಸ್ ಮಾಡ್ತಾಯಿದ್ದಾರೆ. ಯಾಕಂದರೆ ಅಷ್ಟು ಆರೋಗ್ಯ ಇವಾಗ ಹದಗೆಡ್ತಾನೇ ಇದೆ. ಎಲ್ಲರಿಗೂ ಅಷ್ಟೇ ತುಂಬಾ ಹೆಲ್ತ್ ಪ್ರಾಬ್ಲಮ್ ಈ ನಡುವೆ. ತುಂಬ ಜನ ಹೆಚ್ಚಾಗಿ ಡ್ರೈ ಫ್ರೂಟ್ಸ್ ಆಗಲಿ ಹೆಲ್ತಿ ರೆಸಿಪಿ ಫುಡ್ಗಳನ್ನು ತಗೊಳ್ತಾ ಇದ್ದಾರೆ. ಡ್ರೈ ಫ್ರೂಟ್ಸ್ ಅಂತೂ ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಹಾಗಂತ ದಿನಾಲೂ ತಿನ್ನೋದಕ್ಕಾಗಲ್ಲ. ವರ್ಷದಲ್ಲಿ ಒಂದು, ಎರಡು ಅಥವಾ ಮೂರು ಸರಿ ಆದರೂ ನಾವು ಮಧ್ಯೆ ಮಧ್ಯೆ ಆಗಾಗ ಈ ರೀತಿ ಮಾಡಿಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಬಾದಾಮ್ ಅಂತೂ ನೆನೆಸಿಟ್ಟು ತಿಂತಾರೆ ದಿನಾನು, ಅದು ಕೂಡ ಒಳ್ಳೆಯದೇ.
ಅಷ್ಟೇ.
ಆದಷ್ಟು ಹೆಲ್ತಿ ಫುಡ್ಡು ತಿನ್ನಬೇಕು, ಮಕ್ಕಳಿಗಾದರೂ ನಾವು ಹೆಲ್ತಿ ಫುಡ್ ಕೊಡಬೇಕು.
ಈ ರೀತಿ
ಈಗ ನಾನೆಲ್ಲ ಹುರಿದಿಟ್ಟಿದ್ನಲ್ವ, ಅವುಗಳನ್ನು ಒಂದು
ಒಂದೇ ರೌಂಡ್ ಸೇರಿಸ್ಕೊತಾ ಇದ್ದೀನಿ.
ಬಾಣಲೀಲಿ ಹಾಕ್ಕೊಂಡಿದ್ದೀನಿ. ಇವನ್ನ ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್.
ಸ್ವಲ್ಪ ನಾನು ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ.
ಈ ಬೀಜನ ಹುರಿಬೋದು, ಇಲ್ಲ ಹಾಗೆ ಕೂಡ ಹಾಕ್ಬೋದು.
ಒಂದ್ಸಲ ಹುರಿದ್ರೆ
ನಾನೀಗ ಇವನ್ನೆಲ್ಲ ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಬಾಣಲಿಯಲ್ಲಿರೋದನ್ನು ಸ್ವಲ್ಪ ತರಿ ತರಿಯಾಗಿ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಯಾಕಂದರೆ ದೊಡ್ಡ ದೊಡ್ಡ ಪೀಸುಗಳೆಲ್ಲ ಇರುತ್ತಲ್ವ, ಸರಿ ಆಗೋದಿಲ್ಲ.
ಇಷ್ಟಾದರೆ ಸಾಕು.
ಈಗ ಅವನು ಕೂಡ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಎಲ್ಲವನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬಂದಿದೆ. ಈಗ ನಾವು ಇವನ್ನ ಉಂಡೆ ಥರ ಕಟ್ಟಬೇಕಲ್ವ, ಹಾಗಾಗಿ ನಾನೀಗ ಅದೇ ಬಾಣಲಿಗೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದೇ ಬಾಣಲೆಗೆ ಬೆಲ್ಲ ಹಾಕ್ಕೊಂಡು ಇಷ್ಟು ಬೆಲ್ಲ
ಇಲ್ಲಾಂದರೆ ಕೊಬ್ಬರಿ ಖಾರ ಅಂದರೆ ಹಾಗೆ ಉದುರು ಉದುರಾಗಿಯೇ ಇರುತ್ತೆ, ಪೌಡರ್ ಥರನೇ.
ಆವಾಗ ಸ್ವಲ್ಪ ಹಾಕ್ಕೊಳ್ತಾ
ಅದಕ್ಕೆ ನಾವು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಕೊಬ್ಬರಿ ಖಾರ ರೆಡಿ ಆಗುತ್ತೆ. ಬಟ್ ಮಕ್ಕಳಿಗೆ ತಿನ್ನೋಕ್ಕೆ ಸರಿ ಆಗೋದಿಲ್ಲ. ಹಾಗೆ ಉಂಡೆ ಥರ ಕಟ್ಟಿದ್ರೆ ಒಂದು ಉಂಡೆ ತಿನ್ಬೋದು ದಿನಕ್ಕೆ. ಹಾಗಾಗಿ ಉಂಡೆನೇ ಮಾಡೋದು ಬೆಸ್ಟು ಅಂತ ನಾನು ಯಾವಾಗಲೂ ಉಂಡೆ ಥರನೇ ಮಾಡ್ತಿರ್ತೀನಿ.
ಈಗ ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಸಣ್ಣ ಗ್ಲಾಸಲ್ಲಿ ನೀರನ್ನು ಹಾಕಿ ಪಾಕ ಮಾಡ್ಕೋಬೇಕು ಇದನ್ನಷ್ಟೇ.
ನೋಡಿ, ಉಂಡೆ ಕರಗಿದೆ ಬೆಲ್ಲ. ಇದೇನು ಪಾಕ ಬರೋದೇನು ಬೇಡ, ಪಾಕ ಇದು
ಜಾಸ್ತಿ ಏನು ಅದು ಒಂದೆಳೆ ಪಾಕ ಎರಡು ಎಳೆ ಪಾಕ ಅಂತ ಬರೋದೇನೂ ಇಲ್ಲ.
ಸಾಕು.
ಚೆನ್ನಾಗಿ ಕುದಿಬೇಕು ಒಂದು ಸಾರಿ, ಮತ್ತು ಪಾಕ ಮಾಡ್ಕೊಂಡ್ರೆ ಆಯಿತು. ಈಗ ನಾನು ಇದನ್ನು ಸೋದಿಸ್ಕೊಳ್ತೀನಿ, ಅಂದರೆ ಸೋಸ್ತಾ ಇದ್ದೀನಿ ಆ ಬಾಣಲಿಗೆ. ನಾವು ಪಾಕ ಮಾಡ್ಕೊಂಡಿರೋದನ್ನು ಪೂರ್ತಿ ಹಾಕೋದು ಬೇಡ, ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಆದ್ರೂ ಸರಿಯಾಗೋದಿಲ್ಲ, ಹಾಗಾಗಿ ಕಡಿಮೆ ಆದರೆ ಮತ್ತೆ ಹಾಕ್ಕೋಬೋದು, ಜಾಸ್ತಿ ಆದರೆ ಮತ್ತೆ ಕಷ್ಟ.
ಸ್ವಲ್ಪ ತುಪ್ಪ ಹಾಕಿ
ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಸ್ಪೂನಿಂದನೇ ಮಿಕ್ಸ್ ಮಾಡಿಕೊಂಡೆ. ಈಗ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ನಾವು ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಮಗೆ ಎಷ್ಟು ದೊಡ್ಡದು ಬೇಕೋ ಆ ರೀತಿ ಮಾಡ್ಕೊಂಡ್ರೆ ಒಳ್ಳೆಯದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಮಾಡ್ತಾಯಿದ್ದೀನಿ.
ಬೇಕಂದರೆ ದೊಡ್ಡ ಸೈಜ್ ಮಾಡ್ಕೋಬೋದು, ಚಿಕ್ಕದಂದರೆ ಚಿಕ್ಕದು ಮಾಡ್ಕೋಬೋದು ನೋಡಿ.
ಫ್ರೆಂಡ್ಸ್ ನೋಡ್ಬೋದು, ಎಲ್ಲವನ್ನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ.
ಟೀ ಜಾಸ್ತಿ ಆಗಬಾರ್ದು.
ಸಿಂಪಲ್ಲಾಗಿ ನಾವು ಆಗಾಗ ಈ ರೀತಿ ಉಂಡೆಗಳನ್ನು ಮಾಡಿ ಮಕ್ಕಳಿಗೆ ನಾವು ಕೂಡ ತಿನ್ಬೋದು. ತುಂಬಾ ಒಳ್ಳೆಯದು, ಆರೋಗ್ಯಕರವಾದ ಒಂದು recipe ಅಂತಲೇ ಹೇಳ್ಬೋದು. ನಾನು ತುಂಬ ಸರಿ ನನ್ನ ಚಾನಲಲ್ಲಿ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ಇವಾಗಲೂ ಮಾಡ್ತಾ ಇದ್ನಲ್ವ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ friends.
Excretory system.
ಹಾಗೆ ನನ್ನ ಮಗ Homework ಮಾಡ್ತಿದ್ದ ನೋಡ್ಬೋದು, ಸೈನ್ಸು ಡ್ರಾಯಿಂಗ್ ಏನೋ ಮಾಡ್ತಾ ಇದ್ದಾನೆ.
Heart. Kidney. Urethra, urinary bladder, urethra, urinary opening.
okay, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ friends. Thank you, thank you for watching.
Heart, vena cava, aorta, pulmonary vein.